ನಿಮ್ಗೆ ಹೇಳಲಿಲ್ಲ ನೀವು ನನಗೆ ಐ ತಿಂಕ್ ಎಸ್ ನಾಲ್ಕು ವರ್ಷ ಆಯ್ತು ನೀವು ನಾಲ್ಕು ವರ್ಷ ಆಯ್ತು ನಾನು ಮನೆಗೆ ಬಂದು ನನ್ನ ಜೊತೆ ಸಿನಿಮಾ ಮಾಡಕ್ ಬಂದಿದ್ ನೀವು ಅದೇನ ಬರ್ತಾರೆ ಸಿನಿಮಾಗ್ ಇವರು ಅಷ್ಟೇ ಆಮೇಲೆ ಗಾಬರಿ ಹಾಬಿಡ್ತಾರೆ ಹಾಕೊಂಡ್ ಮಾಡೋದು ಯಾಕೆ ಹೋಗಿ ಹೋದ್ ಇವ್ ಇಲ್ಲ ಸಿನ್ಮಾ ಅನ್ನೋದು ಒಂದು ಗಾಬರಿ ಆಗ್ಬಿಟ್ಟು ಹೊಟ್ಟತಾರ ಈಗಲೂ ಮೊನ್ನೆ ಕೇಳೋದಾದ್ರಿ ಯಾವಾಗ ಸರ್ ಮಾಡಣ ಅಂದ್ರೆ ಮಾಡೋಣ ಸರ್ ಅಂತ ಗಾಬರಿ ಆಗಿ ಹೋಗ್ತಾರೆ ಅವ್ರು ಏನ್ ತೊಂದರೆ ಇಲ್ಲ ಎಲ್ಲ ಬಹುಶಃ ನಾನು ಬಂದಿದ್ದು ನಮ್ಗೆ ಇವರು ಅಂತ ಗೊತ್ತಿಲ್ಲ ಅವ್ರಿಗೆ ನಾನು ಆ್ಯಕ್ಚುಲಾಗಿ ಬಂದಿದ್ದೆ ಎರಡು ಕಾರಣಕ್ಕೆ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಸದ್ಯಕ್ಕೆ ನಗುನೇ ಇಲ್ಲ ಅಟ್ಲೀಸ್ಟ್ ಇಲ್ಲಿ ನಗ್ತಾ ಇದ್ದೀವಲ್ಲ ಆ ನಗು ಹಂಚ್ಕೊಳ್ಳೋಣ ಅಂತಂದಕ್ಕೆ ಬಂದೆ ನಾನು ಇವತ್ತು ನೈಸ್ ಟು ಸಿ ಒಂದು ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಈ ಮೂರು ತಿಂಗಳ ಲೆಸನ್ ಮರಿಟಿದ್ದೆ ಸರ್ ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಸುಮಾರು ಒಂದು ನೂರ ಆಗಿರ್ಬೋದು ಓಕೆ ನೀವೇ ಸಿನಿಮಾ ನೋಡಿದ್ದೀರಾ ಸರ್ ಅದರಲ್ಲಿ ಹತ್ತು ಇನ್ನು ತೊಂಬತ್ತು ಸಿನಿಮಾ ಏನು ಪಾಪ ಮಾಡ್ತೀವಿ ಸರ್ ರವಿಚಂದ್ರ ಸರ್ ಅದಲ್ಲ ನಾವೇನು ಮಾಡೋಣ ಹಾಂ ಇಲ್ಲಿರೋ ನೀವೇ ಸಿನಿಮಾ ನೋಡಿದ್ದೀರಾ ಮೇಡಮ್ ಅದು ಬಿಡಿ ನೀವು ದುಡ್ಡು ಕೊಟ್ಟೆ ಸಿನಿಮಾ ನೋಡಿದ್ದೀರಾ ಮತ್ತೆ ಯಾಕೆ ಜನಕ್ಕೆ ಬೈತೀರಾ ನೀವು ಇಲ್ಲಿ ಕೂತಿರೋದು ಎಷ್ಟು ಜನ ನೂರು ಸಿನಿಮಾ ನೋಡಿದ್ರೆ ಹೇಳಿ ನೋಡೋಣ ನೀವೇ ನೋಡೋಲ್ಲ ಕನ್ನಡ ಸಿನಿಮಾ ಇನ್ನೂ ಜನನ ನೋಡಿಲ್ಲ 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 ಅಂದರೆ ಏನು ಅರ್ಥ ಅದು ಸಿನಿಮಾ ಚೆನ್ನಾಗಿದ್ದರೆ ಜನ ಬರ್ತಾರೆ ಒಳಗೆ ಅಷ್ಟೇ ಅದಕ್ಕಿರೋದು ಅದಕ್ಕೆ ಏನು ಅದಕ್ಕೆ ನಾನು ಈ ಮುಖ ಬೇಕು ಅವ್ರಿಗೆ ಬೇಕು ಅವ್ರಿಗೆ ಬೇಕು ಅವೆಲ್ಲ ಏನು ಇಲ್ಲ ಚೆನ್ನಾಗಿದ್ದರೆ ನುಗ್ತಾರೆ ಅನ್ನೋದಕ್ಕೆ ಪ್ರೇಮ್ ಲೋಕನೇ ಒಂದು ಸಾಕ್ಷಿ ನಮಗೆ ಹಂಡ್ರೆಡ್ ಡೇಸ್ ಸಿನಿಮಾ ತಳ್ಕೊಂಡು ತಳ್ಕೊಂಡು ತೊಳ್ಕೊಂಡು ಮತ್ತೆ ಹಂಡ್ರೆಡ್ ಡೇ ಅದು ಸೂಪರ್ ಹಿಟ್ ಆಗಿತ್ತು ಸಿನಿಮಾ ಅದು ಸೊ ಆಗುತ್ತೆ ಸಿನಿಮಾಗಳು ಚೆನ್ನಾಗಿದ್ದಾಗ ಜನ ಹುಡ್ಕೊಂಬಂದು ಸಿನಿಮಾ ನೋಡಿದ್ದಾರೆ ದಾಖಲೆಗಳು ಮಾಡಿರುವಂಥ ಕರ್ನಾಟಕದಲ್ಲಿ ನಾವು ಕೊಟ್ಟಿರುವಂಥ ಹಿಟ್ಸು ಸೂಪರ್ ಹಿಟ್ಸ್ ಬಹುಶಃ ಏನು ಅಂದರೆ ನಾವು ಟ್ರಾಫಿಕ್ ಜಾಮ್ ಮಾಡುತ್ತಾ ಇದ್ದೀವಿ ನಮ್ಮದೇ ಹತ್ತು ಸಿನಿಮಾ ವಾರಕ್ಕೆ ರಿಲೀಸ್ ಆದರೆ ಇಲ್ಲ ನಲ್ವತ್ತು ಸಿನಿಮಾ ಒಂದು ವಾರದಲ್ಲಿ ರಿಲೀಸ್ ಆದರೆ ಟ್ರಾಫಿಕ್ ಜಾಮ್ ಆಗೋಯ್ತು ಆ ನಲ್ವತ್ತು ಸಿನಿಮಾದಲ್ಲಿ ಜನನ ಆರಿಸ್ಕೋಸಿನ ಏನು ಆರಿಸ್ಕೋತಾರೆ ಬೇರೆ ಭಾಷೆ ಓಡುತ್ತೆ ಬೇರೆ ಭಾಷೆ ಓಡುತ್ತೆ ಹೌದು ಬೇರೆ ಭಾಷೆಯಲ್ಲಿ ಸೆಲೆಕ್ಟೆಡ್ ಇಟ್ಸ್ ಮಾತ್ರ ಬರ್ತವೆ ಇಲ್ಲಿ ಸೆಲೆಕ್ಟೆಡ್ ಫಿಲ್ಮ್ಸ್ ಮಾತ್ರ ಬರ್ತದೆ ಎಲ್ಲ ಸಿನಿಮಾ ಬರಲ್ಲ ಇಲ್ಲಿ ಅಲ್ಲಿಂದ ಬಂದರೆ ಮತ್ತೆ ಅದು ಜಾಮ್ ಆಗಿಬಿಡ್ತವೆ ಬರೋದು ಯಾವುದೋ ಹುಡ್ಕೊಂಡು ಒಂದು ನಾಲ್ಕು ಸಿನಿಮಾ ಬರ್ತವೆ ಅದರಿಂದ ಅದು ಓಡ್ತಾ ಇದೆ ಅದು ಓಡ್ತಾಯಿದೆ ಅಂತ ಕಣ್ಣು ಕಾಣಿಸೋಕೆ ಸ್ಟಾರ್ಟ್ ಆಯಿತು ಇಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಯಿತು ಸೊ ನೋ ಥಿಯೇಟ್ರ್ ಮುಂದೆ ಕೂತ್ಕೊಂಡು ಗೋಳಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಯಾವತ್ತೂ ಗೋಳಾಡಿದ್ರೆ ಸಿನಿಮಾ ನೋಡೋಲ್ಲ ಸಿನಿಮಾ ಚೆನ್ನಾಗಿದ್ದರೆ ಅವನು ಕೊಡೋ ಗೆಲುವು ಇದೆಯಲ್ಲ ನಾವು ನಲವತ್ತು ವರ್ಷ ಆದ್ರಿಂದ ನೀವು ಉಳ್ಕೊಂಡಿರೋದಿಲ್ಲಿ ಇವತ್ತರೆಗೂ ಅಷ್ಟೇ ಹಿಂಗಿದೆ ಬಿಕಾಸ್ ಅವತ್ತು ಅವ್ರು ಕೊಟ್ಟಿದ್ದು ಗೆಲ್ವು ಇವತ್ತವರೆಗೂ ಇವತ್ತವರೆಗೂ ಹಾಡು ಕೇಳ್ತಾ ಇದ್ದಾರೆ ಇವತ್ತು ಹಾಡನ್ನ ಕರೆಯುತ್ತೆ ಅಂದರೆ ಅದೇ ಕಾರಣ ಅಲ್ವಾ ಸೊ ಏನೇ ಇಲ್ಲಿ ಏನು ಸರ್ ನಿಮ್ಮ ಸಚಿವರು ಹೆಸರು ಭುವನಂ ಗಗನಮ್ ಓಕೆ ಐ ತಿಂಕ್ ನೀವು ಮೂವತ್ತಿಗೂ ಕರೆದಿರಿ ನಾನು ಬರ್ದಿರಲಿಲ್ಲ ಸುದೀಪ್ ಅಂತ ಅನ್ಸುತ್ತಾ ಓಕೆ ನಲ್ಲಿ ಯಾರೋ ಒಬ್ರು ಓಕೆ ಓಕೆ ನೈಸ್ ಟು ಸಿ ಎಲ್ಲರೂ ಇಲ್ಲಿ ನೋಡಿದ ಖುಷಿ ಆಯಿತು ಬಹುಶಃ ಯಂಗ್ಸ್ಟರ್ಸ್ನೆಲ್ಲ ನೋಡಿದ್ರೆ ಒಂದು ಖುಷಿ ನಿಮ್ಮನೆಯಲ್ಲರಿ ನಿಮ್ಮ ಎರಡು ಹೀರೋಗಳಿದ್ದಾವಳ್ರಿ ನೀವು ಇಬ್ಬರು ಬನ್ರಿ ಬರೀ ಪ್ರೀತಿ ನಿನ್ನ ಅದು ಯಾವ್ದಪ್ಪ ಒಂದು ಸಿನಿಮಾ ಟಿ ವಿ ಒಂದು ಇವನ ಜೊತೆ ಮಾಡಿದ್ದಲ್ಲ ಹಾಂ ಅದನ್ನ ನೋಡಿದ್ದೀನಿ ಒಂದು ದಿಯಾ ನೋಡಿದ್ದೀನಿ ನಾನು ಓಕೆ ನೋಡಿರಿ ನಾನು ಅದೇ ರೀ ನೋಡಿ ರೆಕಗ್ನೈಸ್ಡ್ ಅಲ್ಲ ದಟ್ ಇಸ್ ಮೋರ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆರ್ ರೆಕಗ್ನೈಸ್ಡ್ ಒಂದು ಸಿನಿಮಾ ಇವತ್ತು ಇವನ್ನ ನೆನಪೋಸ್ಕೊತೇನು ಬೇರೆ ಸಿನಿಮಾ ನೆನಪಾಗಲ್ಲ ನನಗೆ ಒಂದು ನೀವು ನೆನಪಾಗುತ್ತೆ ಐ ಐ ಕ್ಯಾನ್ ರೆಕಗ್ನೈಸ್ ಇಂ ಇವನ್ನ ಕೂಡ ರತ್ನ ಬಿಟ್ಟರೆ ಇನ್ನೊಂದು ಬ್ಯಾಂಗಲ್ ಸ್ಟೋರ್ಸ್ ಯಾವುದೋ ಮಾಡಿ ನೆನಪಿದೆ ನನಗೆ ಐ ಕ್ಯಾನ್ ರಿಮೆಂಬರ್ ಸೊ ಇಟ್ ಇಸ್ ಗುಡ್ ಒಂದು ನಗು ಈ ವಾತಾವರಣ ಬೇಕು ಐ ಥಿಂಕ್ ಈಲ್ಡ್ ಜಾಸ್ತಿ ಆಯಿತು ಸರ್ ಕಲೆಕ್ಷನ್ಸ್ ಸಿಂಪಾಂಗ್ಳಿಗೆ ಜಾಸ್ತಿ ಆಯಿತು ಶೀಲ್ಡ್ ನೋಡೋದೇ ಮರ್ತುಬಿಟ್ಟಿದ್ವಿ ನಾವು ಅಲ್ವಾ ಸೊ ಇವಾಗ ಇಪ್ಪತ್ತೈದು ದಿವಸಕ್ಕೆ ಒಂದು ಶೀಲ್ಡ್ ಸ್ಟಾರ್ಟ್ ಆಗಿದೆ ಆಗಿದೆ ಇಪ್ಪತ್ತೈದು ವಾರಕ್ಕೆ ಶೀಲ್ಡ್ ಇತ್ತು ಈಗ ಇಪ್ಪತ್ತೈದು ದಿವಸ ಓಡೋರು ಸಾಕು ಆಗಿದೆ ಕರೆಕ್ಟ್ ಅದೇನು ತೊಂದರೆ ಇಲ್ಲ ಯಾಕೆಂದರೆ ಅವತ್ತು ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತು ನಾವು ರಿಲೀಸ್ ಮಾಡೋದು ಸಾವಿರಾರು ಥಿಯೇಟ್ರ್ಸ್ ರಿಲೀಸ್ ಮಾಡ್ತೀವಿ ಒಟ್ಟಿಗೆ ಸೊ ಇವನ್ ಟ್ವೆಂಟಿ ಫೈವ್ ಡೇಸ್ ರೀಚ್ ಆಗೋದು ಕೂಡ ಎ ನಿಮ್ಮ ಫಸ್ಟ್ ಜರ್ನಿ ಫಸ್ಟ್ ಫಿಲಿಮು ಒಂದು ಶುಭದಿಂದ ಸ್ಟಾರ್ಟ್ ಆಗಿದೆ ಚೆನ್ನಾಗಿ ಶುರು ಮಾಡಿದ್ದೀರ ನಿಮ್ಮ ಪ್ರಯಾಣ ಹೀಗೆ ನಗ್ನಾಗ್ತಾ ಸಾಗಲಿ ಅಲ್ಲೆಷ್ಟು ನಿಮ್ಮ ಪ್ರಯಾಣದಲ್ಲಿ ಸಕ್ಸಸ್ ನೋಡಿದ್ರು ಎಷ್ಟು ದುಡ್ಡು ನೋಡಿದರು ಇಲ್ಲ ಅಷ್ಟೇ ದುಡ್ಡು ನೋಡಿ ಅಷ್ಟೇ ಸಂಭ್ರಮಿಸಿ ಎಲ್ಲಾನು ಸೇರಿಸ್ಕೊಡಿದ ಜೊತೆಗೆ ಅಂತ ಹೇಳ್ತೀನಿ ನಮಸ್ಕಾರ ನೋಡೋಣ